ನೀವೇ ಮಾತಾಡಿ ಸರ್.
ಆಯ್ತಲ್ಲಪ್ಪ.
ಯಾವ ಚಲಪತಿ? ಪುಟ್ಟ ಚಲಪತಿ.
ಹ್ಮ್.
ಕುಮಾರು, ನಮ್ಮ ಗೌಡ್ರು ಎಲ್ಲರೂ, ನೀವೆಲ್ಲರೂ ಇದ್ದೀರಾ, ಕೃಷ್ಣನು ಎಲ್ಲ ಇದ್ದೀರಾ. ನೀವೆಲ್ಲರಿಗೂ ಚಲಪತಿ 3-4 ಜನ ಇದ್ದೀರಾ. ನೀವು ಶಾಂತಪ್ಪನು ಎಲ್ಲ ನಮ್ಮ ಎಲ್ರಿಗೂ ಧನ್ಯವಾದಗಳು. ಮೊದಲನೇದಾಗಿ ನಾನು ಈ ಸೊಸೈಟಿಗೆ, ನಾನು ಒಂದು MLA ಆಗಿದ್ದವನು, ಸೊಸೈಟಿಗೆ ಬರಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ಆವತ್ತು ಸಂದರ್ಭದಲ್ಲಿ ದಿವಂಗತ ನೀಲ್ಕಂಠೇಗೌಡರು ನನಗೆ, ನೀನು ಸೊಸೈಟಿಗೆ ಬರಬೇಕಪ್ಪ, ಸೊಸೈಟಿ ರೈತರ ಸಮಸ್ಯೆ ಅದು, ನಾನು DCC ಬ್ಯಾಂಕಲ್ಲಿ ಇದ್ದೀನಿ, ನೀನು ಸೊಸೈಟಿಯಲ್ಲಿ ಏನಾದರೂ ಮಾಡಬೇಕು, ಹೆಂಗೋ ನೀನು ಎಲೆಕ್ಷನಲ್ಲಿ ನಿಂತಿಲ್ಲ, ಅಸೆಂಬ್ಲಿ ಎಲೆಕ್ಷನಲ್ಲಿ ನಿಂತಿಲ್ಲ, ನೀನು ಬೇರೆ ಎಲೆಕ್ಷನಲ್ಲಿ ಯಾವುದು ಅಷ್ಟು ಜಲ್ದಿ ಬರೋದು ಯಾವುದು ಇಲ್ಲ, ನೀನು ಸೊಸೈಟಿಯಲ್ಲಾದರೂ ಇದ್ದು ಈ ಸೊಸೈಟಿಗೆ ಮಾಡಬೇಕು ಅಂತ ಹೇಳಿದ್ರು. ಆವತ್ತು ನಾನು ಎಲೆಕ್ಷನ್ ನಿಲ್ಬೇಕಂದ್ರೆ ನೀಲ್ಕಂಠೇಗೌಡರಾಗ್ಬೋದು, ನಮ್ಮ ಶಿವಣ್ಣನವರು, ಆಮೇಲೆ ನಮ್ಮ ಗುಮ್ಲಾಪುರ ಅಮರಪ್ಪನವರು, ಅದೇ ರೀತಿ ನಮ್ಮ ಹನುಮನಹಳ್ಳಿ ಸುಬ್ರಹ್ಮಣಿ ಎಲ್ಲರೂ ಅವತ್ತು ನನ್ನನ್ನು ನಿಲ್ಲಬೇಕು, ಇನ್ಕ್ಲೂಡಿಂಗ್ MR ಮುರಳಿನೂ ಸೇರಿ ಎಲೆಕ್ಷನ್ ನಿಲ್ಬೇಕು, ನೀನು ನಿಂತ್ಬಿಟ್ಟು ಈ ಸೊಸೈಟಿನ ನಾವೆಲ್ಲರೂ ಸೇರಿ ಸರಿಪಡಿಸೋಣ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಪತ್ರಕರ್ತರು, ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಎಲ್ಲ ನಮ್ಮ ನಿರ್ದೇಶಕರು, ಏನು ನಾವು ಇವತ್ತು ಸೊಸೈಟಿನಲ್ಲಿ ನಾವೆಲ್ಲ ನಿರ್ದೇಶಕರಿದ್ದೀವಿ, ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿರ್ದೇಶಕರು ನಾನು ಯಾರಾದರೂ ಅಂದರೆ ಧನ್ಯವಾದಗಳು ಅಂತ ಯಾರಿಗೂ ನಾನು ಸುಮ್ಮನೆ ಹೇಳೋದಿಲ್ಲ. ಇವಾಗ ಯಾರಾದರೂ ಒಬ್ಬರು ಸರಿ ಇಲ್ಲ ಅಂತಂದ್ರೆ ಅವ್ರು ಡೈರೆಕ್ಟಾಗಿ ಸರಿ ಇಲ್ಲ ಅಂತಾನೆ ಹೇಳ್ತೀನಿ. ನಮ್ಮ ನಿರ್ದೇಶಕರು ಇವ್ರು ಸರಿ ಇಲ್ಲಪ್ಪ, ಇವ್ರು ಹಿಂಗೆ ಮಾಡಿದ್ರು ಅಂತ ಹೇಳ್ಬಿಡ್ತಾ ಇದ್ವಿ. ಇಲ್ಲ ಅಂದಿದ್ರೆ ಅದಕ್ಕೆ ಕಾನೂನೇ ಬೇರೆ ಇತ್ತು, ಆ ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು ಅದನ್ನು ಮಾಡ್ಬಿಡ್ತಾ ಇದ್ವಿ ನಾವು. ಆದರೆ ಎಲ್ಲ ಡೈರೆಕ್ಟರ್ಸು ಬಂದು ಸೊಸೈಟಿ ಅಭಿವೃದ್ಧಿಗೋಸ್ಕರ ಎಲ್ಲರೂ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ, ನಮ್ಮ ಸೊಸೈಟಿಯ ಎಲ್ಲ ನಿರ್ದೇಶಕರಿಗೂ, ನಾನು ಡೈರೆಕ್ಟರ್ಸ್ಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆವತ್ತು ಚುನಾವಣೆ ಆಯಿತು, ಅದರಲ್ಲಿ ಎಲ್ಲ ಇನಾಮ್ನೆಸ್ ಆಯಿತು. ಒಂದು 4ಕ್ಕೆ ಚುನಾವಣೆ ನಡೀತು. 4ಕ್ಕೆ ನಂದು, ಆಲಂಗೂರು ಶಿವಣ್ಣನವ್ರದ್ದು, ಲಕ್ಷ್ಮಣ್ಣ ಅವ್ರದ್ದು, ಆಮೇಲೆ ನಮ್ಮ ಪಲ್ಲ ಶ್ರೀನಿವಾಸ್, ಪಲ್ಲ ಶ್ರೀನಿವಾಸ್, ನಮ್ಮ 4 ಜನದು ಎಲೆಕ್ಷನ್ ಆಯಿತು. ಮಿಕ್ಕಿದ್ದೆಲ್ಲ ಇನಾಮ್ನೆಸ್ ಆಯಿತು.
General ladies election.
ಇಲ್ಲ, ಎ ಕ್ಯಾಟಗರಿಯಿಂದ ಸೊಸೈಟಿಗೆ ಓಟ್ ಹಾಕೊಂಡು ಅದು ಪರವಾಗಿಲ್ಲ, ಅದೇನು ತೊಂದರೆ ಆಗಿಲ್ಲ. ಅದರಲ್ಲಿ ಸೂರ್ಯನನ್ನ ಸ್ವಲ್ಪ ಏಟ್ ಹಾಕ್ಬಿಟ್ರು ಅವತ್ತು, ಅಲ್ಲ ಏಟ್ ಹಾಕಿದ್ರು. ಈ ಥರ ಕೆಲವೊಂದಾಯ್ತು. ಅದು ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ನಾವೆಲ್ಲರೂ ಗೆದ್ವಿ, ಅತಿ ಹೆಚ್ಚು ಮತಗಳು ತೊಗೊಂಡ್ವಿ. 1500 ಮತಗಳಿಗೆ 1350 ಓಟು ನಾನು ತೊಗೊಂಡೆ ಅವತ್ತು. 350, 360, 52 ಎಷ್ಟೋ ತೊಗೊಂಡ್ವಿ ನಾವು. ಹೈಯೆಸ್ಟ್ ಮತ ತೊಗೊಂಡು ಗೆದ್ವಿ ಅವತ್ತು. ಆವತ್ತು ಎಲ್ಲರೂ ನಾವು ಕುತ್ಕೊಂಡು ಮಾತಾಡಿದಾಗ ಎಲ್ಲ ನಿರ್ದೇಶಕರು ಒಂದೇ ಹೇಳಿದ್ದು, ಇಲ್ಲಪ್ಪ ಅಧ್ಯಕ್ಷರಾಗಿ ನೀನೇ ಇದ್ಬಿಡು, ಇದರಲ್ಲಿ ಮಾತಾಡೋದು ಏನು ಡಿಸ್ಕಷನ್ ಎಲ್ಲ ಏನು ಬೇಕಾಗಿಲ್ಲ, ಅಧ್ಯಕ್ಷರಾಗಿ ನೀನೇ ಇರು, ಇದನ್ನೇನೋ ಸರಿಪಡಿಸೋಣ ನಾವೆಲ್ಲರೂ ಸೇರಿ ಅಂತ ಹೇಳಿದ್ರು. ಆಯಿತು, ಮೊದಲು ಸರಿಪಡಿಸ್ಬೋದಾಗಿತ್ತು. ನಾವು 13 ಜನ ಡೈರೆಕ್ಟರ್ಸ್ ಇರಬೇಕಾದ್ರೆ 13 ಜನದಲ್ಲಿ 13 ಜನ ಒಗ್ಗಟ್ಟಾಗಿರೋದಿಲ್ಲ. ಅದರಲ್ಲಿ ಸ್ವಲ್ಪ ಪಾರ್ಟಿ ಗಿರ್ಟಿ ಅನ್ಕೊಂಡಿದ್ದು, ಅವ್ರು ಹೇಳಿದ್ದು ಇವ್ರು ಒಪ್ಪಲ್ಲ, ಇವ್ರು ಹೇಳಿದ್ದು ಅವ್ರು ಒಪ್ಪಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿನಲ್ಲಿ ಬರ್ತಾ ಇತ್ತು. ಇವಾಗ ಎಲ್ಲರೂ ಒಗ್ಗಟ್ಟಾಗಿರೋದ್ರಿಂದ ಎಲ್ಲ ಸೊರೆ ಅಕ್ಕ ಬಾಕ.
ಹೇಳ್ಕೊಡಪ್ಪ.
ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಸ್ವಲ್ಪ ಆ ಕಡೆ ಕೊಡಿ. ನಲ್ಲಿ ನಮ್ಮೆಲ್ಲ ಡೈರೆಕ್ಟರ್ಸ್ ಎಲ್ಲರೂ ನಮಗೆ ಫುಲ್ಲು ಸಹಕಾರ ಕೊಟ್ಟರು ಇದನ್ನು ಮಾಡೋದಕ್ಕೆ. ಆಮೇಲೆ ಎಲ್ಲ ವಿಚಾರದಲ್ಲಿ ನಾನು ಅಧ್ಯಕ್ಷನಾಗಿ ಕುತ್ಕೊಂಡಿದ್ದು 15/3/21ರಲ್ಲಿ, 15/3/21ರಲ್ಲಿ ಅಧ್ಯಕ್ಷನಾಗಿ ನಾವು ಕುತ್ಕೊಂಡ್ವಿ. ಆಗ ನಾವು ಏನು ಮಾಡಿದ್ವಿ ಅಂದರೆ, 15/3/21ರಲ್ಲಿ ಕುತ್ಕೊಂಡಾಗ ನಾವು ಸೊಸೈಟಿನಲ್ಲಿ CC camera ಹಾಕ್ಸಿದ್ವಿ. ಸಂಘದಲ್ಲಿ ನಾವು ಹಿಂದೆ ಇದ್ದಿದ್ದ ಬಾಕಿ ಹಣ ಯಾವುದಕ್ಕೆ, ನಮ್ಮ ಪ್ರಾಪರ್ಟಿಯ ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ಕಟ್ಟಬೇಕಾಗಿದ್ದಂಥ 43 ಲಕ್ಷ, ಆಕ್ಚುಲಿ ಅದು 60 ಚಿಲ್ಲರೆ ಏನೋ ಇತ್ತು, ಅದು 60 ಚಿಲ್ಲರೆ 70ವರೆಗೂ ಇತ್ತದು. ಅದನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ, ಮುನ್ಸಿಪಾಲ್ಟಿಲಿ ಮಾತಾಡಿ, ಎಲ್ಲರಿಗೂ ಮಾತಾಡಿ ಅದನ್ನು ಕಡಿಮೆ ಮಾಡಿಸಿ 43 ಲಕ್ಷಗಳು ಟೋಟಲ್ ಆಗಿ ನಮ್ಮದು ಯಾವುದೇ ಆಗಲಿ TAPCMS ಪ್ರಾಪರ್ಟಿದು ಯಾವುದೇ ಬಾಕಿ ಇಲ್ಲದಂಗೆ ಎಲ್ಲ ಟ್ಯಾಕ್ಸಸ್ಸನ್ನು ನಾವು ಕ್ಲಿಯರ್ ಮಾಡ್ತೀವಿ. ಕ್ಲಿಯರ್ ಮಾಡಿ ಎಲ್ಲ ಪ್ರಾಪರ್ಟೀಸನ್ನು ಈ ಖಾತೆಗಳು ಮಾಡಿ ಫೈಲ್ ಮಾಡಿ ನಮ್ಮ ಲಾಕರಲ್ಲಿ ನಾವು ಇಟ್ಕೊಂಡಿದ್ದೀವಿ. ಪ್ರಾಪರ್ಟಿದು ಈ ಖಾತೆ ಮಾಡಿ ಡಾಕ್ಯುಮೆಂಟೇಶನ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಕರೆಂಟ್ ಬಿಲ್ಗಳಿದ್ದಿದ್ದು ಎಲ್ಲ ಕಟ್ಟಿ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀವಿ. ನಾವು ಮಾಡಿರುವಂಥದ್ದು ಬಾಕಿ ಇದ್ದಿದ್ದನ್ನು 43 ಲಕ್ಷ ಕ್ಲಿಯರ್ ಮಾಡ್ತೀವಿ. ಷೇರು ಬಂಡವಾಳ ಮೇಲೆ ನಾವು ಹೆಂಗೆ ನಾವು ಬಂಡವಾಳ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ನಾವು ಪ್ರಯತ್ನ ಮಾಡಿದ್ವಿ. ಆಗ ಮೊದಲು ಹೊಸದಾಗಿ ನೀಡಿದ ಷೇರುಗಳು ನಾವು ಮೊದಲು 22ನೇ ಸಾಲಿನಲ್ಲಿ ನಾವು 720 ಷೇರು ಕೊಟ್ವಿ. ಅದರಲ್ಲಿ 12,96,000 ಹಣ ಸಂಗ್ರಹ ಇತ್ತು ನಮಗೆ. 23ರಲ್ಲಿ 505 ಷೇರುಗಳು ಕೊಟ್ವಿ, ಅದರಲ್ಲಿ 9,09,000 ಸಿಕ್ತು ನಮಗೆ. ಆಮೇಲೆ 24ರಲ್ಲಿ 89 ಷೇರುಗಳು ಕೊಟ್ವಿ, ಅದರಲ್ಲಿ 1,60,000 ಸಿಕ್ತು. 25ರಲ್ಲಿ 934 ಷೇರುಗಳು ಕೊಟ್ವಿ, 16,81,000 ನಮಗೆ ಸಿಕ್ತು. ಅದಾದ್ಮೇಲೆ ಟೋಟಲ್ ಆಗಿ ನಮ್ಗೆ ಇದರಲ್ಲೆಲ್ಲ ಷೇರು ನಾವು ಹೊಸದಾಗಿ ಕೊಟ್ಟಿರುವಂಥ ಷೇರುಗಳು, ಟೋಟಲ್ ಷೇರುಗಳು ಹೊಸದಾಗಿ ಕೊಟ್ಟಿರೋದು 3,835 ಷೇರುದಾರರು ನಮ್ಮಲ್ಲಿ ಈಗ ಇದ್ದಾರೆ. ಪ್ರೆಸೆಂಟ್ ನಮ್ಮಲ್ಲಿ ಇದ್ದಾರೆ. 40,46,000 ನಮ್ಗೆ ಅಮೌಂಟ್ ಸಿಕ್ಕಿದಾಗ ಆ ಅಮೌಂಟನ್ನು ಇಟ್ಕೊಂಡು ನಾವು ಆ ಅಮೌಂಟಲ್ಲಿ ನಮ್ಮ ನಿರ್ದೇಶಕರಾಗ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಅಫಿಷಿಯಲ್ಸ್ ಆಗ್ಬೋದು, ಯಾರೇ ಆಗ್ಬೋದು, ನಮ್ಮ ಸೆಕ್ರೆಟರಿ ಅವ್ರು ಆಗ್ಬೋದು, ನಮ್ಮ ಗೊಬ್ಬರದವ್ರು ಆಗ್ಬೋದು, ಅಕೌಂಟೆಂಟ್ ಆಗ್ಬೋದು, ನಮ್ಮ ಎಲ್ಲರೂ ಅಷ್ಟೇ ಸೊಸೈಟಿ ನಾವೇನು ಮಾಡ್ತೀವಿ, ರಸಗೊಬ್ಬರದ ಮೇಲೆ ನಾವು ಇನ್ವೆಸ್ಟ್ಮೆಂಟು ಮಾಡ್ಕೊಂಡ್ವಿ. ಆಗ ನಾವು 2019-20ರಲ್ಲಿ 62 ಲಕ್ಷ ಇತ್ತು ಎಲ್ಲ ನಮ್ಮದು. 23-24ಕ್ಕೆ ನಮಗೆ 3 ಕೋಟಿ ಮಾಡಿದ್ವಿ. 24-25ರಲ್ಲಿ 5 ಕೋಟಿ ಮಾಡಿದ್ದೀವಿ ಅದನ್ನ. ಆಮೇಲೆ 25-26 ಅಂದ್ರೆ ಈಗ ಇನ್ನ 2 ತಿಂಗಳಿದೆ, ಇವಾಗ 6 ಕೋಟಿ ವ್ಯವಹಾರಗಳನ್ನ ನಾವು ಮಾಡಿದ್ದೀವಿ. 6 ಕೋಟಿ ವ್ಯವಹಾರ ಈ ವರ್ಷ 6 ಕೋಟಿ ವ್ಯವಹಾರವನ್ನ ಮಾಡಿದ್ದೀವಿ ನಮ್ಮ ಸಂಘದಲ್ಲಿ. 6 ಕೋಟಿ ಮಾಡಿದ್ದೀವಿ. ಇನ್ನ 2 ತಿಂಗಳು ಟೈಮ್ ಇದೆ, ಇನ್ನ 2 ತಿಂಗಳು ಟೈಮ್ ಇದೆ. ಈಗ 6 ಕೋಟಿ ವ್ಯವಹಾರವನ್ನು ಮಾಡಿದ್ದೀವಿ. ಡಬಲ್ ಡಬಲ್ ಮಾಡ್ಕೊಂಡು ಬಂದಿದ್ದೀವಿ. ಒಳ್ಳೆ ವ್ಯಾಪಾರವನ್ನ ಮಾಡಿದ್ದೀವಿ ನಾವು ಇದರಲ್ಲಿ. ಸಂಘದಲ್ಲಿ ಷೇರುದಾರರು ಸೌಲಭ್ಯಗಳು ಏನೇನಿದೆಯೋ ಅವ್ರಿಗೆ ರಸಗೊಬ್ಬರ ಆಗ್ಬೋದು, ಡ್ರಿಪ್ಸ್ ಆಗ್ಬೋದು, ಪೆಸ್ಟಿಸೈಡ್ಸ್ ಆಗ್ಬೋದು, ಆಮೇಲೆ ಸ್ಟೇಷನರೀಸ್ ಆಗ್ಬೋದು, ನಾವು ಫುಡ್ಡು ಕೊಡ್ತೀವಿ, ಫುಡ್ ಆಗ್ಬೋದು, ಆಮೇಲೆ ಮಂಚಿನ ಪೇಪರ್ ಆಗ್ಬೋದು, ಟಾರ್ಪಾಲ್ ಆಗ್ಬೋದು, ಈ ತರ ಅನೇಕ ಸೌಲಭ್ಯಗಳನ್ನ ಎಲ್ಲರಿಗೂ ಕೊಟ್ಕೊಂಡು ಬಂದಿದ್ದೀವಿ. ಯಾರೇ ಬಂದರು ರೈತರು, ನೀವು ಯೂರಿಯಾ ಇಡೀ ಕರ್ನಾಟಕದಲ್ಲಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಮ್ಮ ಮುಳಬಾಗಲ್ TAPCMS ಸೊಸೈಟಿನಲ್ಲಿ ನಾವೆಲ್ಲರಿಗೂ ಯೂರಿಯಾನ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಕೊಟ್ಟು ಎಲ್ಲವನ್ನು ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಹತ್ರ ಬಂದ್ಬಿಟ್ಟು ಎಲ್ಲ ಷೇರುದಾರರಿಗೆ ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದೀವಿ. ಟೋಟಲ್ 3835 ಹಳೆಯ ಷೇರುಗಳು, ಹೊಸ ಷೇರುಗಳೆಲ್ಲ ಸೇರಿ 3835 ಷೇರುಗಳಿರ್ತವೆ. ಅದರಲ್ಲಿ ನಾವು ಎಲ್ಲರಿಗೂ ನಾವು ಏನು ಮಾಡಿದ್ವಿ, ಸ್ಮಾರ್ಟ್ ಕಾರ್ಡ್ ಕೊಟ್ಬಿಟ್ಟಿವಿ. ಮೊದಲು ಬಂದ್ಬಿಟ್ಟು ಎಲ್ಲಂದ್ರಲ್ಲಿ ಸೀಲ್ ಹಾಕಿ ಏನೇ ನಾವು ಹೆಚ್ಚು ಕಮ್ಮಿ ಆಗ್ತಾ ಇತ್ತು. ಅದರಿಂದ ಎಲ್ಲರಿಗೂ ಕಾರ್ಡ್ ಕೊಟ್ಬಿಟ್ಟಿದ್ದೀವಿ. ಇನ್ನ ಕೆಲವೊಂದು ಕಾರ್ಡ್ಗಳು ವಿತರಣೆ ಮಾಡೋದಿದೆ, ಅದು ನಾಳೆಯಿಂದ ವಿತರಣೆ ಮಾಡ್ತೀವಿ. ನಾಳೆಯಿಂದ ಆ ಕಾರ್ಡ್ಗಳು, ಬ್ಯಾಲೆನ್ಸ್ ಕಾರ್ಡ್ಗಳು ವಿತರಣೆ ಮಾಡ್ತೀವಿ. ಆಮೇಲೆ ಷೇರುದಾರರು ನಮ್ಮಲ್ಲಿ ಏನಿದ್ದಾರೆ ಎಲ್ಲರಿಗೂ ಯಶಸ್ವಿನಿ ಇನ್ಶೂರೆನ್ಸ್ ಅನ್ನ ಫ್ರೀಯಾಗಿ ಕೊಟ್ಟಿದ್ದೀವಿ ನಾವು. ಫ್ರೀಯಾಗಿ ಯಶಸ್ವಿ ಇನ್ಶೂರೆನ್ಸ್ ಕೊಟ್ಟಿರೋದು. ಇಡೀ ಕರ್ನಾಟಕದಲ್ಲಿ ಯಾರೇ ಆಗಲಿ, ಯಾವ ಸೊಸೈಟಿಗಾಗಲಿ, ಯಾವ ಮಿಲ್ಕ್ ಡೈರಿನಲ್ಲಾಗಲಿ, ಎಲ್ಲೇ ಆಗಲಿ, ಯಾರೇ ಆಗಲಿ ಫ್ರೀ ಕೊಟ್ಟಿಲ್ಲ. ಎಲ್ಲಾದ್ರೂ ಫ್ರೀ ಕೊಟ್ಟಿದ್ದೀರಂತ ಏನಾದ್ರು ಇದೆಯಾ, ಗೊತ್ತಿದೆಯಾ ನಿಮಗೆ? ಯಾರು ಫ್ರೀ ಕೊಟ್ಟಿಲ್ಲ. ನಾವೆಲ್ಲವನ್ನು ಫ್ರೀ ಕೊಟ್ಟಿದ್ದೀವಿ, ಎಲ್ಲರಿಗೂ ನಾವು ಫ್ರೀ ಕೊಟ್ಟಿದ್ದೀವಿ. ಯಾಕಂದ್ರೆ ರೈತರಿಗೋಸ್ಕರ. ರೈತರು ಒಂದು 500, 600, 700 ರೂಪಾಯಿ ಕಟ್ಟಬೇಕಾಗಿರೋದು ಅದಕ್ಕೆ. ಇವಾಗ ನಾಲ್ಕು ಜನ ಇದ್ರೆ 500 ರೂಪಾಯಿ, ನಾಲ್ಕು ಜನ ಮೇಲೆ ಒಬ್ಬೊಬ್ಬರು ಪ್ಲಸ್ ಆಗ್ತಾ ಇದ್ರೆ 100 100 ರೂಪಾಯಿ ಪ್ಲಸ್ ಹಾಕೊಂಡೇ ಹೋಗ್ತಾ ಇರುತ್ತೆ. 100 100 ರೂಪಾಯಿ. ಇವಾಗ ಐದು ಜನ ಅಂದ್ರೆ ಇನ್ನೊಂದು 100, ಆರನೇ ಜನ ಇನ್ನೊಂದು 100, ಏಳನೇ ಜನ ಇನ್ನೊಂದು 100, ಎಂಟನೇ ಜನ ಇನ್ನೊಂದು 100 ರೂಪಾಯಿ ಹಂಗೆ ಪ್ಲಸ್ ಹಾಕೊಂಡು ಹೋಗ್ತಾ ಇರುತ್ತೆ. ಆದ್ರಿಂದ ನಾವು ಯಶಸ್ವಿ ಅಷ್ಟನ್ನು ನಾವೇ ಮಾಡ್ಕೊಂಡು ಹೋದ್ವಿ. ಯಶಸ್ವಿನಿ ಯೋಜನೆಗೆ ನಾವು ಸಂಘದಲ್ಲಿ 600ಕ್ಕೂ ಹೆಚ್ಚು ಕುಟುಂಬಗಳು ಯಶಸ್ವಿನಿ ಕಾರ್ಡ್ಗಳನ್ನು ನೋಂದಾಯಿಸಲಾಗಿದ್ದು, ಒಟ್ಟಾರೆ 2300ಕ್ಕೂ ಹೆಚ್ಚು ಜನರು ಯೋಜನೆಗೆ ಒಳಪಡಿಸಲಾಗಿರುತ್ತದೆ. ಇದಕ್ಕೆ ಭರಿಸಿರುವ ಅಂಗತಿ ಪ್ರತಿ ವರ್ಷ 3.5 ಲಕ್ಷ ರೂಪಾಯಿ ನಾವು ಕೈಯಿಂದ ಶೇರನ್ನು ಹಾಕೊಂಡು ಜನರಿಗೆ ಸಹಾಯ ಮಾಡಿದ್ದೀವಿ, ಸೊಸೈಟಿ ದುಡ್ಡಲ್ಲ. ಈ ವರ್ಷ ಸಹ ಯಶಸ್ವಿನಿ ನೋಂದಣಿ ಶುರುವಾಗಿದ್ದು, ಎಲ್ಲ ಷೇರುದಾರರು ಸಂಘಕ್ಕೆ ಬಂದು ದಾಖಲಾತಿಗಳನ್ನು ನೀಡಿ ನೋಂದಣಿ ಮಾಡ್ಕೊಳ್ಳೋದು ಅಂತ ಕೇಳ್ಕೊಳ್ತೀವಲ್ಲ. ಈಗಲೂ ಅದನ್ನ ಫ್ರೀಯಾಗೆ ಕೊಡ್ತೀವಿ ನಾವು, ಈಗಲೂ ಕೊಡ್ತೀವಿ. ಇವಾಗ ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ. ಡೀಲರ್ಶಿಪ್ಗಳು ಇಪ್ಕೋ, ಆಮೇಲೆ MCF, Zuari, ಮಹಾದನ್ನು, ಗೋದ್ರೇಜು ಇತ್ಯಾದಿ ಕಂಪ್ನಿಗಳಿಂದ ಹೊಸದಾಗಿ ನಾವು ಡೀಲರ್ಶಿಪ್ ತಗೊಂಡಿದೀವಿ ನಾವು. ಬ್ಯಾಂಕಿಂಗ್ ವಿಭಾಗದಲ್ಲಿ ಪ್ರಗತಿ ನಮ್ದು. ಖಾತೆ ನಮ್ಮ ಹತ್ರ ಉಳಿತಾಯ ಖಾತೆಯಲ್ಲಿ 370 ಜನ ಇದ್ದಾರೆ. ಅದ್ರದ್ದು ಮೊತ್ತ ನಮಗೆ 26 ಲಕ್ಷ ನಮ್ಮ ಹತ್ರ ಇದೆ, ದುಡ್ಡಿದೆ. ಆಮೇಲೆ ನಿಶ್ಚಿತ ಖಾತೆಗಳು 40 ಜನ ಇದ್ದಾರೆ, 18 ಲಕ್ಷ ನಮ್ಮ ಹತ್ರ ಇದೆ. ಒಟ್ಟು 410 ಸದಸ್ಯರಿದ್ದಾರೆ, 44 ಲಕ್ಷಗಳು ನಮ್ಮ ಹತ್ರ ಟ್ರಾನ್ಸಾಕ್ಷನ್ ಮಾಡಿದ್ವಿ ನಮ್ಮ ಹತ್ರ ಇರೋದು. ಸಂಘದ ವ್ಯಾಪಾರ ಮಳಿಗೆಗಳು, ದಸ್ತುಗಳು ಸಂಘದಲ್ಲಿ ನಗದಿಗೆ ಇಪ್ಕೋ ಟೋಕಿಯೋ ಸಂಸ್ಥೆ ವತಿಯಿಂದ ವಿಮೆ ಮಾಡಲಾಗಿರುತ್ತದೆ. ಅಂದ್ರೆ ನಮ್ಮ ಎಲ್ಲ ಏನಿದೆಯೋ ಇಲ್ಲಿ ಇನ್ಸೂರೆನ್ಸ್ ಮಾಡ್ಕೊಂಡಿದ್ದೀವಿ ಎಲ್ಲ. ಆ ಥರ ಇನ್ನು ಅನೇಕ. ಆಮೇಲೆ ಸಂಘಕ್ಕೆ ಬಂದ ಪ್ರಶಸ್ತಿಗಳು, ನಮಗೆ ಸಂಘಕ್ಕೆ ಬಂದ ಪ್ರಶಸ್ತಿಗಳು 22, 22/11/22, ಮುಳಬಾಗಿಲು TAPCMS 69ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 22ರಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವುದನ್ನು ಗುರುತಿಸಿ ಸಂಘದ ಜಿಲ್ಲೆಯ ಉತ್ತಮ TAPCMS ಎಂದು ಪ್ರಶಸ್ತಿ ನೀಡಿರುವುದು ಸಂಘದ ಸಾಧನೆ. ಆಯ್ತಾ? ಸಂಘದ ಅಧ್ಯಕ್ಷರಾದ ನನ್ನ ಸೇವೆಯನ್ನು ಗುರುತಿಸಿದ ಕರ್ನಾಟಕ ರಾಜ್ಯ ಸರ್ಕಾರವು ದಿನಾಂಕ 17/11/24ರಂದು ಬಾಗಲಕೋಟೆಯಲ್ಲಿ ನಡೆದ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದಲ್ಲಿ ಸಹಕಾರ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿರುತ್ತಾರೆ. ಕೋಲಾರ ಜಿಲ್ಲೆಯಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಐದನೆಯವರಾಗಿ ಮುಳಬಾಗಿಲು ತಾಲೂಕಿಗೆ ಮೊದಲನೇದಾಗಿರುತ್ತದೆ. ಮುಳಬಾಗಿಲು ತಾಲೂಕಿಗೆ ಜಿಲ್ಲೆಗೆ 5, ಮುಳಬಾಗಿಲಿಗೆ ಫಸ್ಟ್ ನಾವು ಆಗಿರುತ್ತದೆ. ಸಂಘದಲ್ಲಿ ಅಧ್ಯಕ್ಷರು DCC bank ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ನನ್ನನ್ನು. ಅದಕ್ಕೂ ನನಗೆ ತುಂಬಾ ಖುಷಿಯಾಗಿರುತ್ತದೆ. DCC ಬ್ಯಾಂಕಿಗೆ ಅವಿರೋಧವಾಗಿ ಇಲ್ಲಿಂದ ನಾವು ಹೋಗ್ಬೇಕಂದ್ರೆ ಎಲ್ಲರೂ ನಮ್ಮನ್ನ ಸೈನ್ ಹಾಕ್ಬೇಕು, ಎಲ್ಲರೂ ಸೈನ್ ಹಾಕಿ ನೀವು ಹೋಗಿ ಅಂತ. ಆಮೇಲೆ ಚುನಾವಣೆ ಆಯಿತು. ಚುನಾವಣೆಯಲ್ಲೂ ಇನಾಮ್ನೆಸ್ ಆಗಿ ನಾನು ಗೆದ್ದೆ. ಇಲ್ಲಿ ನನಗೆ ಇನಾಮ್ನೆಸ್ ಆಗಿ ಯಾರು ಏನು ಮಾತಾಡದೆ ಕಳ್ಸಿಕೊಟ್ರು, ಅಲ್ಲಿನೂ ನನಗೆ ಇನಾಮ್ನೆಸ್ ಆಗಿ ಮಾಡಿಕೊಟ್ರು ಸಂಘದಲ್ಲಿ. ಆಮೇಲೆ ಸಂಘದ ಆಡಳಿತ ಮಂಡಳಿ ಚುನಾವಣೆ ಬಗ್ಗೆ, ಈಗ ಆಡಳಿತ ಮಂಡಳಿ ಸದಸ್ಯರುಗಳು ಸಹಕಾರದ ಬಗ್ಗೆ ವಿವರಿಸಿರುವುದು. ಆಮೇಲೆ ಇಲ್ಲಿ ಸಂಘದಲ್ಲಿ ಮೊತ್ತವನ್ನು ಖರ್ಚು ಮಾಡದೆ ಸಂಘದ ಅಭಿವೃದ್ಧಿಗೋಸ್ಕರ ವಿವಿಧ ಕಾಮಗಾರಿಗಳಿಗೆ ಅಧ್ಯಕ್ಷ ಸ್ವಂತ ವೆಚ್ಚದಲ್ಲಿ ಬರ್ಸಿರೋದು. ನಾನೇ ಸ್ವಂತ ವೆಚ್ಚದಲ್ಲಿ ಬರ್ಸ್ಕೊಂಡಿದ್ದೀನಿ. ಇಲ್ಲಿ ಅಮೌಂಟ್ ಹಾಕಿದೀವಿ, ಅದನ್ನ ಇನ್ನ ಎಷ್ಟೆಷ್ಟು ಆಗಿರುತ್ತೋ ಅದು ಬೇಡ, ನಾನು ಹೇಳೋದಿಲ್ಲ, ಅದನ್ನ ನೀವು ಬರ್ಕೊಳ್ಳೋದಿದ್ರೆ ಬರ್ಕೊಳ್ರಿ. ಅದೇನಿಲ್ಲ. ಸಂಘದ ಆಡಳಿತ ಮಂಡಳಿ ಮುಂದಿನ ಯೋಜನೆಗಳು, ನಮ್ಮದು ಮುಂದಿನ ಯೋಜನೆಗಳು ಜನೌಷಧಿ ಕೇಂದ್ರ ಪ್ರಾರಂಭಿಸುವುದು, ಕಟ್ಟಡಗಳನ್ನು ನಿರ್ಮಿಸುವುದು. ಅಂದ್ರೆ ಆಲ್ರೆಡಿ ನಾವು ಕಟ್ಟಡವನ್ನು ನಿರ್ಮಿಸುತ್ತೇವೆ ಅಂತೇಳಿ ಇದನ್ನ ಡೆಮಾಲೇಷನ್ಗೂ ಪರ್ಮಿಷನ್ ತಗೊಂಡ್ವಿ ನಾವು. ಲೋನ್ಗಂತ ಹೋದಾಗ ನಾವು ಎಲಿಜಿಬಲ್ ಲೋನ್ ಇಲ್ಲ. ಯಾಕಂದ್ರೆ ಇವಾಗ ನೀವು ಲೋನ್ ತಗೋಬೇಕಂದ್ರೆ ನೀವು ಡಿಫಾಲ್ಟ್ ಇರಬಾರ್ದು. ಪ್ಲಸ್ ನಿಮ್ಮ 1 ಕೋಟಿ ನೀವು ಲೋನ್ ತಗೋಬೇಕಂದ್ರೆ ನಿಮ್ ತಿಂಗಳಿಗೆ ಬಂದ್ಬಿಟ್ಟು ಒಂದು 5 ಲಕ್ಷ 6 ಲಕ್ಷ ಒಂದು ಟ್ರಾನ್ಸಾಕ್ಷನ್ ಇರಬೇಕು ನಿಮ್ದು. ಆವತ್ತು ಆ ಬೇಸಿಸ್ ಮೇಲೆ ನಿಮಗೆ 1 ಕೋಟಿ ಲೋನ್ ಕೊಡ್ತಾರೆ. ನಮ್ದು ಆ ಬೇಸಿಸ್ ಆ ಎಲಿಜಿಬಿಲಿಟಿನಲ್ಲಿ ನಾವು ಇರ್ಲಿಲ್ಲ. ಇಲ್ಲದೇ ಇರೋದ್ರಿಂದ ಏನ್ ಮಾಡಿದ್ರು, ಲೋನ್ ಕೊಡಕ್ ಬರೋದಿಲ್ಲ, ನಿಮ್ ಸಂಘ ಅಸ್ತಿತ್ವದಲ್ಲಿ ಕರೆಕ್ಟಾಗಿ ಬರ್ತಾ ಇಲ್ಲ, ನಿಮ್ ಸಂಘ ಬರಬೇಕು ಅಂದ್ರು. ಅದನ್ನ ನಾವು ಇವತ್ತು ಒಂದು 30-40 ಕೋಟಿಗೆ ನಾವು ಎಲಿಜಿಬಲ್ ಬರಬೇಕು ಅಂತ ಹೇಳಿದ್ರೆ ಇಷ್ಟು ದಿವಸ ಹಿಡಿತೀವಿ ನಮಗೆ. ಇವತ್ತು ನಾವು ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ 30-40 ಕೋಟಿಗೆ ಎಲಿಜಿಬಲ್ ಇದ್ದೀವಿ. ಈಗ ಲೋನು ತಗೋಬಹುದು, ನಾವು ಕಟ್ಲೂಬಹುದು. ಅಂದ್ರೆ ಲೋನ್ ಅಂದ್ರೂ ಇವಾಗ ನಬಾರ್ಡಿಂದ ತಗೊಂಡು ಇಂಟ್ರೆಸ್ಟ್ ಸಿಗುತ್ತೆ ನಮಗೆ. ಅಂದ್ರೆ ರಿಟರ್ನ್ ನೀನ್ ಹೆಂಗ ಕಟ್ತೀಯ, ಅಸಲನ್ನೇ ಹೆಂಗ ಕಟ್ತೀಯ ಅನ್ನೋದು ಪ್ರಶ್ನೆ ಇರುತ್ತಲ್ಲ, ಆ ಪ್ರಶ್ನೆಗೋಸ್ಕರ ನಮ್ಗೆ ಇಷ್ಟು ದಿವಸ ಆಯ್ತು. ಮುಂದಿನ ಗುರಿಗಳು ನಮ್ದು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಒಂದು ಪ್ರಯತ್ನ ಇದೆ. ಆಮೇಲೆ ಬಿತ್ತನೆ ಬೀಜಗಳು ಮಾರಾಟ ಮಾಡೋದು, ಅದು ಲೈಸೆನ್ಸ್ಗಳೆಲ್ಲ ತಗೊಂಡಿದ್ದೀವಿ, ಅದನ್ನು ಮಾಡ್ತೀವಿ. ಪ್ರತಿ ಹೋಬಳಿಯಲ್ಲೂ ಸಂಘದ ಶಾಖೆಗಳನ್ನು ತೆರೆಯುವುದು. ಪ್ರತಿ ಹೋಬಳಿ ಮಟ್ಟದ ಹೆಡ್ ಕ್ವಾರ್ಟರ್ಲಿ TAPCMS ಸಂಘ ಅಲ್ಲಿ ಒಂದು ಬ್ರಾಂಚ್ ಅನ್ನ ಮಾಡಿ ಎಲ್ಲಾ ಗೊಬ್ಬರಗಳು, ಎಲ್ಲಾ ಪೆಸ್ಟಿಸೈಡ್ಸ್ ಇಲ್ಲಿ ಏನೇನು ಸಿಗುತ್ತೋ ಅದೆಲ್ಲ ಅಲ್ಲೇ ಸಿಗೋ ತರ ಹೋಬಳಿ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಒಂದು ವೇಳೆ ಅದು ಒಂದಿದೆ, ಹೋಬಳಿ ಮಟ್ಟದಲ್ಲಿರುವಂತಹ VSN societies ಯಾರ್ಯಾರು ಮಾಡ್ಕೊಳ್ತಾರೋ ಅವರು ಮಾಡ್ಕೊಳ್ಳೋದಕ್ಕೆ ನಾವು ಇದು ಮಾಡಿದಾಗ ಅವ್ರು ಏನಾದ್ರು ಮಾಡ್ಕೊಂಡ್ರೆ ನಾವು ಓಪನ್ ಮಾಡೋದಿಲ್ಲ, VSN ಕಡೆಯಿಂದ ಮಾಡ್ಕೋಬಹುದು ಅವರು. ಇಲ್ಲ ನಾವು ಮಾಡ್ತೀವಿ, ನಾವು ಅಂದ್ರೆ ಹೋಬಳಿ ಮಟ್ಟದಲ್ಲಿ ಮಾಡೋದಕ್ಕೆ ಒಂದು ಪ್ಲಾನ್ ಅಲ್ಲಿ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಇವತ್ತು ದೊಮ್ಮಸಂದ್ರ ಸೊಸೈಟಿಗೆ ನಾವೆಲ್ಲ ಗೊಬ್ಬರಗಳನ್ನು ಕೊಡ್ತಾ ಇದ್ದೀವಿ. ಯಾವುದೇ ಸೊಸೈಟಿನಲ್ಲಿ ಯಾರೇ ಆಗಲಿ ಸಾಲ ಅಂತೂ ಕೊಡೋದಿಲ್ಲ. ಎಲ್ಲಾದ್ರೂ ಸಾಲ ಕೊಡೋದಕ್ಕೆ ಪ್ರಾಯೋಜನ ಇಲ್ಲ, ಸಾಲ ಕೊಡೋದಕ್ಕೆ ಪ್ರಾಯೋಜನ ಇಲ್ಲ. ನಾವು ರೈತರ ಒಂದು ಇಂಟೆನ್ಷನ್ ಇಟ್ಕೊಂಡು ಎಲ್ಲ ನಮ್ಮ ನಿರ್ದೇಶಕರು, ಏನ್ ನಮ್ಮ ಈ ಸಂಘದಲ್ಲಿ ನಿರ್ದೇಶಕರಿದ್ದೀವಿ, ಎಲ್ಲ ನಿರ್ದೇಶಕರು ಒಪ್ಕೊಂಡು ಆಯ್ತು ನಮ್ಮ ರೈತರು ತಾನೇ ನಾವು ಸಾಲ ಕೊಡೋದು, ಸೊಸೈಟಿಗೆ ಸಾಲ ಕೊಡ್ತೀವಿ, ಸೊಸೈಟಿಯಿಂದ ಅವ್ರು ಮಾರ್ಬಿಟ್ಟು ನಮ್ಗೆ ದುಡ್ಡು ಕೊಡ್ತಾರೆ ಉದ್ದೇಶದಿಂದ ಇವತ್ತು ಅವ್ರಿಗೂ ಕೊಟ್ಟಿದ್ದೀವಿ. ಇವತ್ತು ಆ ಸೊಸೈಟಿಯಿಂದ ನಮ್ಗೆ 7 ಲಕ್ಷ ರೂಪಾಯಿವರೆಗೂ ಇನ್ನ ದುಡ್ಡು ಬರೋದಂಥದ್ದು ಇದೆ ನಮಗೆ. ಅವ್ರು ಕೊಡ್ತಾರೆ, ನಿನ್ನೆ ಇವತ್ತು ಒಂದು 5 ಲಕ್ಷ ತಂದು ಕೊಡ್ತೀವಿ ಅಂತ ಕೊಡ್ತಾರೆ, ಅದೇ ತೊಂದರೆ ಏನಿಲ್ಲ. ಅಷ್ಟು ಮಟ್ಟದಲ್ಲಿ ನಾವು ಇವತ್ತರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಸಂಘದ ಅಭಿವೃದ್ಧಿಗಾಗಿ ಸಹಕರಿಸಿದ ಸಹಕಾರದ ಇಲಾಖೆ, ಕೃಷಿ ಇಲಾಖೆ, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಅಧಿಕಾರಿಗಳು ಮತ್ತು ಸಂಘದ ಎಲ್ಲ ರೈತ ಸದಸ್ಯರುಗಳು, ತಾಲೂಕಿನ ಸಹಕಾರ ಧುರೀಣರು, ಸಹಕಾರ ಬಂಧುಗಳು, ಪತ್ರಕರ್ತರು, ಸಂಘದ ಅಧಿಕಾರಿ ಸಿಬ್ಬಂದಿ ವರ್ಗ ಮತ್ತು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಂಘದ ಆಡಳಿತ ಮಂಡಳಿ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇಲ್ಲ, ಈ ಮಿಕ್ಕಿದೆಲ್ಲ ಡೀಟೇಲ್ಸ್ ನೀವೇ ನೋಡ್ಕೊಳ್ಳಿ, ಇದೆ ಎಲ್ಲ ಏನೇನು ಯಾವ್ಯಾವ ಎಷ್ಟೆಷ್ಟು ಎಲ್ಲ ಇಲ್ಲೇ ಇದೆ ಡೀಟೇಲ್, ನೀವೇ ನೋಡ್ಕೊಳ್ಳಿ.
ಅದರಲ್ಲಿದೆ ಬಿಡಿ ಸರ್.
ಆಮೇಲೆ ನಾನು ಇನ್ನೂ ಒಂದು ಮುಖ್ಯವಾಗಿ ಹೇಳ್ತೀನಿ, ಇದು ಆಯ್ತು, ಪೇಪರ್ ಆಯ್ತು, ಮುಖ್ಯವಾಗಿ ಹೇಳ್ತೀನಿ. ಇವಾಗ 22ನೇ ತಾರೀಕು ಚುನಾವಣೆ ಇದೆ ನಮ್ದು. 22ಗೆ, 22/2, ಫೆಬ್ರವರಿಗೆ 22ಗೆ ಚುನಾವಣೆ ನಡೆಯುತ್ತೆ. ಅಂದ್ರೆ ಅದ್ರ ಒಳಗಡೆ ನೋಟಿಫಿಕೇಶನ್ಸ್ ಎಲ್ಲ ಆಗ್ತವೆ, ಎಲ್ಲ ಮಾಡ್ಕೊಳ್ತವೆ. ಅದು ಅಧ್ಯಕ್ಷರು ಇವತ್ತು ನಾನು ಅಧ್ಯಕ್ಷರದು ಏನಿದೆ ಇವತ್ತು ಲಾಸ್ಟ್ ಮೀಟಿಂಗ್ ಇದು, ಈ ಲಾಸ್ಟ್ ಮೀಟಿಂಗ್ ಅನ್ನ ಮಾಡಿದೀವಿ. ಇನ್ಯಾವುದೇ ಮೀಟಿಂಗ್ ಮಾಡೋದಕ್ಕೆ ಬರೋದಿಲ್ಲ, ಯಾಕಂದ್ರೆ ಒಂದು 2ನೇ ತಾರೀಕು 3ನೇ ತಾರೀಕು ಚುನಾವಣೆ ಅನೌನ್ಸ್ ಆಗ್ಬಿಡ್ತದೆ. ಅನೌನ್ಸ್ ಆಗ್ಬಿಟ್ಟು ನಾವು ಯಾವ್ದು ಮೀಟಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಆಮೇಲೆ ಚುನಾವಣೆ ಪ್ರೋಗ್ರೆಸ್ಸು ನಡೀತಾ ಇದೆ. ಅದರಿಂದ ಸಂಘವನ್ನ ಈ ಮಟ್ಟಕ್ಕೆ ತಗೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಅಷ್ಟೇ, ಎಲೆಕ್ಷನಲ್ಲಿ ನಾನು ಅಷ್ಟೇ, ಎಲ್ಲ ತಾಲೂಕಿನಲ್ಲಿ ಎಲ್ಲ ರಾಜಕಾರಣಿಗಳಲ್ಲೂ ಕೇಳ್ತೀನಿ, ಈ ಸಂಘವನ್ನ ಬಿಲ್ಡಿಂಗ್ ಕಟ್ಟಬೇಕು. ಇನ್ನು ಅನೇಕ ಕೆಲಸಗಳು ಬ್ಯಾಲೆನ್ಸ್ ಇದ್ದಾವೆ. ಇವತ್ತು ಈ ಸಂಘವನ್ನ ಒಳ್ಳೆ ಒಂದು ವರ್ಷಕ್ಕೆ 6 ಕೋಟಿ ರೂಪಾಯಿ ವ್ಯವಹಾರವನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಅಕೌಂಟಲ್ಲಿ ನಮ್ಮ ಹತ್ರ ಇರುವಂಥ ಗೊಬ್ಬರ ಸ್ಟಾಕ್ 1.5 ಕೋಟಿ ರೂಪಾಯಿ ಅಷ್ಟು ಗೊಬ್ಬರ ಸ್ಟಾಕ್ ಇದೆ. ಪೆಸ್ಟಿಸೈಡ್ಸು, ಆಮೇಲೆ ಇದು ಸ್ಟೇಷನರೀಸ್ ಒಂದು 20-25 ಲಕ್ಷಕ್ಕಿದೆ. ಇದರ ಅನೇಕ ಒಂದು 2-3 ಕೋಟಿ ರೂಪಾಯಿ ಐಟಮ್ಸ್ ಇಟ್ಕೊಂಡಿದ್ದೀವಿ. ಆಮೇಲೆ ಇದನ್ನೆಲ್ಲ ನಾವು ಈ ಬಿಲ್ಡಿಂಗ್ಸ್ ಇದೆಲ್ಲ ಕಟ್ಟಬೇಕಂದ್ರೆ ಸ್ವಲ್ಪ ಶಕ್ತಿ ಇರಬೇಕು, ಸ್ವಲ್ಪ ಏನಾದರೂ ದುಡ್ಡು ಸ್ವಲ್ಪ ಲೇಟ್ ಆದರೂ ಕೈಯಿಂದ ಹಾಕಿ ಮಾಡುವಂಥ ಒಂದು ಶಕ್ತಿನೂ ನಮ್ಮಲ್ಲಿ ಇರಬೇಕು. ಅದರಿಂದೆಲ್ಲ ಕೇಳ್ತೀನಿ, ಚುನಾವಣೆ ಮಾಡೋದು ಬೇಡ, ಇನಾಮ್ನೆಸ್ ಆಗಿ ಬಂದ್ರೆ ಒಳ್ಳೇದಾಗಿರುತ್ತೆ. ಯಾರ್ಯಾರು ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದೇನು ಬೇಕಾಗಿಲ್ಲ. ನನ್ನನ್ನು ಎಲ್ಲರೂ ಸೇರಿ ಇರಿ ಅಂದರೆ ನಾನು ಇರೋದಕ್ಕೆ ಸಿದ್ಧವಾಗಿದ್ದೀನಿ, ಇಲ್ಲಾಂದ್ರೂ ನಾನು ಬಿಡೋಕ್ಕೂ ಸಿದ್ಧವಾಗಿದ್ದೀನಿ, ನನಗೇನು ಇದೇನಿಲ್ಲ. ಇವಾಗ ನಾನು DCC bank director ಇದ್ದೀನಿ. ಎಲ್ಲರೂ ಅಂತಾರೆ ನೀವು ಇಲ್ಲಿದ್ರೆ ಅಲ್ಲೇ DCC ಬ್ಯಾಂಕಲ್ಲಿ. ನಾನು DCC bank ಇಲ್ಲದೆ ಇದ್ರೂ ತೊಂದರೆ ಇಲ್ಲ ನನಗೆ. DCC bank ನನಗೆ ಆಲ್ರೆಡಿ DCC bank ಸತ್ತೋಗ್ಬಿಟ್ಟಿದೆ. ಸತ್ತೋಗಿರುತ್ತೆ, ಅದು ಆಚೆ ತರಕ್ಕಾಗಲ್ಲ ಅನ್ನೋ ಒಂದು ಇದು ನಮಗೂ ಗೊತ್ತಿದೆ. ಅದರಿಂದ ಅದರಲ್ಲಿ ಇದ್ರೆ ಏನು, ಇಲ್ಲದೆ ಇದ್ರೆ ಏನು, ನಾವು ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ. DCC ಬ್ಯಾಂಕಲ್ಲಿ ಟೋಟಲ್ ಆಗಿ 1200 ಕೋಟಿ, 1300 ಕೋಟಿ NPA ಇದೆ. ಅದರಲ್ಲಿ 427 ಕೋಟಿ DCC ಬ್ಯಾಂಕಲ್ಲಿ ಯಾವ ಸಂಘಗಳು ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತೇ ಇಲ್ಲ. ಆ ಥರ ಒಂದು 427 ಕೋಟಿ ಇದೆ, ಸಣ್ಣ ಚಿಕ್ಕ ವಿಷಯ ಅದು. ಆ ಥರ ಆಗೋಗಿದೆ DCC bank. ಎಷ್ಟೋ ಸಂಘಗಳು, ಚಿಂತಾಮಣಿ ಒಂದೇ ಒಂದು ತಾಲೂಕಲ್ಲಿ 117, 120 ಕೋಟಿವರೆಗೂ ಅವ್ರದ್ದು ಬೋಗಸ್ ಸಂಘಗಳಾಗೋಗಿದೆ. ಚಿಂತಾಮಣಿ ಒಂದರಲ್ಲಿನೇ ಆಗೋಗಿದೆ. ಆ ಥರ ಎಲ್ಲ ತಾಲೂಕಲ್ಲೂ ಆಗಿದೆ. ಇನ್ನು ಚಿಂತಾಮಣಿ ಹೈಯೆಸ್ಟ್ ಆಗಿರೋದು. ಇನ್ನು ಎಲ್ಲ ತಾಲೂಕುಗಳಲ್ಲೂ ಈ ಸಮಸ್ಯೆ ಆಗಿದೆ. DCC bank ಇದ್ರೇನು, ಹೋದ್ರೆ ಅಲ್ಲಿ ಹೋಗಿ ನಾವೇನು ಮಾಡೋದೇನು ಇಲ್ಲ.
ನೀವು ಸ್ಪರ್ಧೆ ಮಾಡ್ತೀರಾ ಅಂತ?
ಯಾವುದು? ಇಲ್ಲ ಇಲ್ಲ, ಡೇಟ್ ಸ್ಪರ್ಧೆ ಮಾಡಲೇ ಮಾಡಬೇಕು, ಎಲ್ಲ ಒಪ್ಕೊಂಡ್ರೆ.
ಅಲ್ಲ, ನೀವು ಮಾಡ್ತೀರಲ್ಲ.
ಇಲ್ಲ, ಒಪ್ಕೊಂಡ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಅಲ್ಲ, ಮೊದಲೇ ಹೇಳಿದ್ರಲ್ಲ.
ಅಲ್ಲ, ತಾವು ಹೇಳ್ತಿರೋದು ಯುನಾನಿಮಸ್ ಆಗಿ ಇದ್ರೆ.
ಈಗಲೂ ಹೇಳ್ತಾ ಇದ್ದೀನಿ, ನಮ್ಮ ಸಂಘದಲ್ಲಿ ಎಲ್ಲರೂ ಒಪ್ಕೊಂಡ್ರೆ ನಾನು ಕಂಟೆಸ್ಟ್ ಮಾಡ್ತೀನಿ.
5 ವರ್ಷದಲ್ಲಿ ಒಪ್ಕೊಂಡಿಲ್ಲ.
ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಅವಾಗ ಒಪ್ಕೊಂಡಿದ್ರು, ಅವಾಗ ಒಪ್ಕೊಂಡೇ ಮಾಡಿದ್ರು, ಸಂಘದಲ್ಲಿ ಕಂಟೆಸ್ಟ್ ಮಾಡಿದ್ದೆ. ಈಗಲೂ ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಸೇರಿ ಒಪ್ಕೊಂಡು ನಾವೆಲ್ಲ ಎಲೆಕ್ಷನ್ ಈ ತರ ಅಭಿವೃದ್ಧಿ ಮಾಡ್ಬೇಕು, ನೀನ್ ಇರಪ್ಪ ಅಂದ್ರೆ ಇರ್ತೀನಿ. ನಾನು MLA ಇದೀನಿ ನೋಡ್ರೆ, ನನಗೆ ಅದಕ್ಕಿಂತ ಇನ್ಯಾವ್ದು ಬೇಕು?
ಅಲ್ಲ ಸರ್, ಇದು
ಒಟ್ಟಿನಲ್ಲಿ ನೆಮ್ಮದಿ ಇರೋದು ಇಲ್ಲೇ.
ಅಲ್ಲ, ಇವಾಗ ನಿರೀಕ್ಷೆ ಇರೋ ತಾಲೂಕಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಆಗಲಿ ಅಂತ. ಆಮೇಲೆ ಬೇಕಾದ್ರೆ ನೀವು
ಅಲ್ಲ, ನೀವು ಏನ್ ಸರ್,
ಮಾಡೋಣ, ಕಂಟೆಸ್ಟ್ ಮಾಡೋಣ.
ಯಾವ ಕ್ಷೇತ್ರದಿಂದ?
ಕೋಲಾರಲ್ಲಿ ಶಾಸಕರಾಗಿದ್ರು ಕೂಡ ನೀವು ಅಲ್ಲಿ ತೃಪ್ತಿ ಇಲ್ಲ. ಮುಳಬಾಗಲಲ್ಲಿ ಸೊಸೈಟಿ ಪ್ರೆಸಿಡೆಂಟ್ ಆಗಿರೋದಕ್ಕೆ ಸ್ವಂತ ಊರು, ಸ್ವಂತ ತಾಲೂಕು, ಅದೊಂದು ನಿಮಗೆ ತೃಪ್ತಿ.
ಹೌದು.
ನಿಜ ಅಲ್ವಾ?
ನಾನು ಮೊದಲೇ ಹೇಳ್ಕೊಂಡಿದ್ದೀನಲ್ಲ, ನಾನೇ
ಆಮೇಲೆ ಎರಡನೇದು ಗೊಬ್ಬರ ಈ ಸತಿ ಸ್ಟಾಕ್ ನೀವು ಆದಾಗಿಂದ ಗೊಬ್ಬರದ್ದು ತೊಂದರೆ ಆಗಿಲ್ಲ. ಆದ್ರೆ ರೈತರು ಹೆಚ್ಚಾಗಿ ಯೂಸ್ ಮಾಡ್ಬಿಟ್ರು, ಅದೊಂದು ಇದಿದೆ.
ರೈತರಿಗೆ
ಅವಶ್ಯಕತೆಗಿಂತ ಜಾಸ್ತಿ ತಗೊಂಡೋಗ್ಬಿಟ್ರು.
ಇವಾಗ ನಮ್ದು ಇನ್ನ ಒಂದಿದೆ. ಇವಾಗ ಈ ಎಲೆಕ್ಷನ್ ಆದ್ಮೇಲೆ ನಾವು ತಾಲೂಕ್ ಆಫೀಸ್ಗೆ ಒಂದು ಲೆಟರ್ ಬರೀಬೇಕು ಅಂತಿದೀವಿ. ಏನಂತ ಇವಾಗ ನಾವು ಅದನ್ನ ಡಿಸೈಡ್ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಲ್ಲ, ಈಗ ಮೀಟಿಂಗ್ ಡಿಸೈಡ್ ಮಾಡ್ತೀವಿ. ಹೋಬ್ಳಿ ಮಟ್ಟದಲ್ಲಿ ನಮ್ಗೆಲ್ಲ ಹೋಬ್ಳಿ ಹೆಡ್ ಕ್ವಾರ್ಟರ್ಲೂ TAPCMSಗೆ ಸರ್ಕಾರಿ ಜಾಗ ಎಲ್ಲ ಇದ್ರೆ ಮಿನಿಮಮ್ 100 ಬೈ 100 ನಮಗೆ ಜಾಗ ಕೊಡಿ, ಅಲಾಟ್ ಮಾಡಬೇಕು. ಏನಕ್ಕೆ ಅಲಾಟ್ ಮಾಡಬೇಕು ಅಂತ ಹೇಳಿದ್ರೆ, ಸಂಘದ ಕಚೇರಿಯನ್ನು ಅಲ್ಲಿ ತೆರಿಬೇಕು ನಾವು. ಆ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಇಲ್ಲಿ ಸಿಗುವಂಥ ಎಲ್ಲ ಸೌಲಭ್ಯಗಳು ನಮ್ಮ ಸಂಘದಲ್ಲಿ ಅಲ್ಲೇ ಸಿಗ್ಬೇಕು ಅವ್ರಿಗೆ ಹೋಬ್ಳಿ ಮಟ್ಟದಲ್ಲಿ. ಇವಾಗ ದುಗ್ಗಸಂದ್ರ ಹೋಬ್ಳಿನಲ್ಲಿ ಒಂದು, ಬೈರ್ಕೂರು ಹೋಬ್ಳಿನಲ್ಲಿ ಒಂದು, ಆಮೇಲೆ ಕಸ್ಬಾ ಹೋಬ್ಳಿನಲ್ಲಿ ಎಲ್ಲಾದ್ರೂ ಒಂದು ಜಾಗದಲ್ಲಿ, ಇವಾಗ ಒಡ್ಡಳ್ಳಿನೋ ಇಲ್ಲಾಂದ್ರೆ ಆಲಂಗೂರು ಇಲ್ಲ ನಂಗ್ಲಿನೋ ಈ ಕಡೆ ಎಲ್ಲಾದ್ರೂ ಒಂದು ಮಾಡಬೇಕು. ತಾಯಲೂರು ಹೋಬ್ಳಿನಲ್ಲಿ ಎಲ್ಲಾದ್ರೂ ಒಂದು ಹೆಡ್ ಕ್ವಾರ್ಟರಲ್ಲಿ ಮಾಡಬೇಕು. ಆವಣಿ ಹೋಬ್ಳಿಲಿ ಮಾಡಬೇಕು, ದುಗ್ಗಸಂದ್ರ ಹೋಬ್ಳಿ ಮಾಡಬೇಕು. ಈ ಥರ ಒಂದು ಮೇನ್ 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 ಜಾಗ, ಆವಣಿನಲ್ಲಿ ಒಂದು, ತಾಯಲೂರಲ್ಲಿ ಒಂದು, ಈ ಕಡೆ ಒಡ್ಡಳ್ಳಿನೋ ಆಲಂಗೂರು ಇಲ್ಲ ರಾಯಮನ್ಗಿನೋ ಆ ಕಡೆ ಒಂದು, ಇಲ್ಲಾಂದ್ರೆ ಇನ್ನು ಮುಷ್ಟೂರು ನಾಗವಾರ ಆ ಕಡೆ ಒಂದು, ಇಲ್ಲ ಎಬ್ಡಿನಲ್ಲಿ ಒಂದು, ಗುಡ್ಪಲ್ಲಿನಲ್ಲಿ ಒಂದು, ದುಗ್ಸಂದ್ರದಲ್ಲಿ ಒಂದು, ಇಲ್ಲ ಮುಡಿನೂರಲ್ಲಿ ಒಂದು, ಈ ಥರ ಒಂದು ಐದಾರು ಮಾಡಿದ್ರೆ ಎಷ್ಟು ಸೇಲ್ ನಮ್ದು ಓನ್ ಬಿಲ್ಡಿಂಗು ಓನ್ ಇದಿದ್ರೆ ನಮ್ದು ನಮಗೆ ಎಷ್ಟಾದ್ರೂ ಸೇಲ್ ರೈತರಿಗೋಸ್ಕರ ತಾನೆ, ಎಷ್ಟಾದ್ರೆ ಅಷ್ಟು ಸಾಕು ನಮಗೆ. ಇಲ್ಲಿ ಮಾಮೂಲಿಯಾಗಿ ಇದು ನಡೀತಾ ಇರುತ್ತೆ. ಅದರಿಂದ ಆ ಥರ ಮಾಡಬೇಕು ಅಂತ ಒಂದು ಐಡಿಯಾ ಇದೆ. ಇವಾಗ ಮೀಟಿಂಗಲ್ಲಿ ಡಿಸೈಡ್ ಮಾಡಿ ರೆಸಲ್ಯೂಷನ್ ಮಾಡಿ ಕಳಿಸ್ತೀವಿ ತಾಲೂಕು ಆಫೀಸ್.
ಕಳೆದ ಬಾರಿ
ಯಾವ ಕ್ಷೇತ್ರದಿಂದ ಸ್ಪರ್ಧಿಸಿದ್ರಿ? ಇವಾಗ ನೆಕ್ಸ್ಟ್ ಯಾವ್ದ್ರಲ್ಲಿ ಸ್ಪರ್ಧೆ?
ನಾನು ಜನರಲ್ ಅಲ್ಲಿ ಸ್ಪರ್ಧೆ ಮಾಡಿದ್ದೆ.
ಸಾಮಾನ್ಯ.
ಸಾಮಾನ್ಯ. ನಾನು ಜನರಲ್ ಅಲ್ಲಿ ಸ್ಪರ್ಧೆ ಮಾಡಿದ್ದೆ, ಶಿವಣ್ಣವರು ಜನರಲ್ ಅಲ್ಲಿ ಸ್ಪರ್ಧೆ ಮಾಡಿದ್ರು. ಶಿವಣ್ಣವರು ಜನರಲ್ ಅಲ್ಲಿ ಮಾಡಿದ್ರು, ಲಕ್ಷ್ಮಣ್ಣವರು SC ನಲ್ಲಿ ಮಾಡಿದ್ರು. ಆಮೇಲೆ ನಮ್ಮ ಬಲ್ಲ ಶ್ರೀನಿವಾಸ್ BCM ಎನಲ್ಲಿ.